ಅಂತಕ್ಕಂಥ ಮಾತ ನಾವು ಹೇಳ್ತೇವು, ಬಹಳ ಜನನು ಕೂಡ ಹೇಳ್ತದ.
ಹೌದು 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 ಹೌದು.
ಆ ಇನ್ನ ನಮ್ ಕಡೆ ಹೆಣ್ಮಕ್ಳು ಅದಾವ.
ಹೆಂಗ್ರಿಪ್ಪ
ನಮ್ ಕಡೆ ಹೆಣ್ಮಕ್ಳು ಹ್ಯಾಂಗ್ ಮಾಡ್ತಾರ ಗೊತ್ತದಲ್ಲ ಎಲ್ಲಣ್ಣ?
ಹೆಂಗ್ರಿಪ್ಪ?
ಆ ಗಂಡನ ಕೈಯಾಗ ಇಂಥದೊಂದು ಸುಟ್ಕೇಸ್ ಹೊರಸಿ, ಗಂಡನ ಕೈಯಾಗ ಇಂಥದ್ದು ಸುಟ್ಕೇಸ್ ಹೊರಸಿ ತನ್ನ ಬ್ಯಾ ಬಗಲಿಗೆ ಒಂದು ಪ್ಯಾಶನ್ ಬ್ಯಾಗ್ ಹಾಕೊಂಡು ಹ್ಯಾಂಗ ಬರ್ತಾರ ಗೊತ್ತದ ಆ ಕಡೆಯವರು?
ಹೌದ್, ಹೆಂಗ ಬರ್ತಾರ್ರಿ? ಹೇಳುವಂತಾರಾಗ್ರಿ, ಹೇಳ್ರಿ.
ಹೊಲಪ್ ಮಾಸ್ತರ್ ಹ್ಯಾಂಗ? ಗಾಮಾವ ಜೈಲ
ಹೌದು ಹೌದು ಹೌದು.
ಗಾಮಾವ ಜೈಲ ಹುಟ್ಟಿನ ಜೈಲ ಭಗತರಿ ರಿಕ್ಷಾವನ ಮಟ್ ಮಟ್ ಭಗತರಿ ರಿಕ್ಷಾವನ ಆ ಭಗತರಿ ರಿಕ್ಷಾವನ ಮಟ್ ಮಟ್ ಭಗತರಿ ರಿಕ್ಷಾವನ.
ಓ
ಆ ಹೆಣ್ಮಗಳ ಸುಟ್ಕೆ ಆ ಬ್ಯಾಗ್ ಏನು ಅದು ಪ್ಯಾಶನ್ ಸುಟ್ಕೇಸ್ ಕಿ ಬಗಲಿ ಹಾಕೊಂಡು ಹಿಂಗ್ ತಿರುಗಿಸ್ತಾ ಇದು ಗಂಡ ಸಾಡು ಸುಟ್ಕೇಸ್ ಹೊತ್ಕೊಂಡು ಹಿಂಗೋ ಹಿಂಗೋ ಬರ್ತಿರ್ತದ.
ಹೌದ್, ಬೀಳ್ಕೋತ ಹೇಳ್ಕೋತ
ಹಿಂಗ ಬಂದಗಳಿಗೆ ಏನಾಗ್ತದ? ಹಿರಿಯರು ಸುಮ್ ಕುಂದಿರ್ತಾರ ಅವ್ರು.
ಅವ್ರೇನ್ ಬಿಡ್ತಾರಪ್ಪ?
ನೋಡು ಹಡ್ಸಿ ಮಗ ಹೆಂಡತಿ ಕೈಯಾಗ ಮಂಗೆ ಆಗ್ಯದ ನೋಡು, ಮಂಗೆ ಅಂತಾರ ಅವ್ರು.
ನೋಡ್ರಿ ಯಪ್ಪ, ನನ್ನ ಮಗ ನೋಡ್ರಿ, ಮೂರೇ ತಾಸನಾಗ ಮಂಜಿ ಆಯ್ತು ತಿರುಗಾಡಕತ್ತಾನ ಸುಳಿ ಮಗ.
ಹಾ ಎಲ್ಲಣ್ಣ ಅವಾಗಿನ ಅದು ಹೆಣ್ಮಗಳು ಬ್ಯಾಗ್ ಪ್ಯಾಶನ್ ಬ್ಯಾಗ್ ಬಗಲಿಗೆ ಹಾಕಿ ತಿರುಗಿಸೋತ್ ಬರೋದು, ಗಂಡ ಸುಟ್ಕೆ ಸುತ್ಕೊಂಡು ಹೆಂಡತಿ ಮುಂದೆ ಹೋದ್ರ ಹಿಂದ ಗಂಡ ಒಂದ್ ನಿಂತ ಹಾಡ ಹಾಡ್ತಾನವ.
ಹೇಳ್ರಿಪ್ಪ. ಹಾ, ಏನ ತಾಡ್ತಾನ್ರ ಅವನು ಹೇಳುವಂತವ್ರಾಗ್ರಿ.
ಏನ್ ಹಾಡ್ತಾನ? ಮನಸ್ಸಿನೊಳಗೆ ಖಾಲಿ ಖಾಲಿ ನಿಮನದೊಳಗೆ ಇದ್ದರು ಏ ಮಲ್ಲಿಗೆ ಸಂಪಿಗೆ ಕರೆದೆ ಹೋದರು ನೀ ನನಗೆ, ಮಲ್ಲಿಗೆ ಸಂಪಿಗೆ ಮುಂದ ಮುಂದ ಹೋದರೆ ಹ್ಯಾಂಗ?
ಖಾಲಿ
ಓನಲ್ಲ ನೀನಲ್ಲ ಕರಿಮಾನೆ ನಾನಲ್ಲ, ಓನಲ್ಲ ನಾನಲ್ಲ, ಎಂತ ಹೆಣ್ಣಿಗೆ ಮಾಡ್ಕೊಂಡು ತವ ಹೋಯ್ತಲ್ಲ.
ಮಾಲೀಕ ಯಪ್ಪ.
ಹಿಂಗ ಅದು ಹುಚ್ಚುಗೊಟ್ಟಿ ಗಂಡ ಹಿಂಗ ಹಾಡ್ತಿರ್ತದ.
ಹಾ,
ಅದಕ್ಕೆಲ್ಲ ಹಿರಿಯರು ಹೇಳಿರ್ತಾರ, ಮನ್ಯಾಗ ಅಕ್ಕನ ಮಗಳು ಮಾಡ್ಕೋ, ಮನ್ಯಾಗ ಅತ್ತಿ ಮಗಳು ಮಾಡ್ಕೋ, ಒಳಗಿನ ಕಳು ಬೀಳಂಗ್ ಮಾಡ್ಕೋ ಅಂತ ಹೇಳ್ತಾರ.
ಹೌದೌದು ಹೌದು.
ಇದು ಹುಚ್ಚು ಹೋಗಿಸಿಂದ್ರೆ ಆ ಸಿಟಿ ಹಣ್ಣಿನ ಮಾಡ್ಕೊಂಡು ಪರಿಸ್ಥಿತಿ ಹಿಂಗ ಆಗ್ತಿರ್ತದ.
ಯಪ್ಪ, ಕರಿಮಣಿ ಮಾಲಕ್ ಯಾವಂದ್ರೆ ಹೇಳಿಕೊಡು ನನಗಿಟ್ಟು
ಆ ನಿನ್ನಂತ ಹುಸುಳಿ ಮಗ ಅವ.
ನನ್ನಂತವ ರೀ. ಏನ್ ಮಾತಾಡ್ತೀರಿ ನಾ ಕರಿಮಣಿ ಹಾ.
ಇರ್ಲಿ ಹಂಗ. ಏ ಚರದ ಪಿತಾಂಬರ.